20ರಿಂದ 22 ವರ್ಷ ಆಗಿದೆ. ಆದ್ರೂ ಇದು ವರ್ಷ ಪಾರಂಪರ್ಯಕ್ಕೆ ಅದ್ಧೂರಿಯಾಗಿ ನಡೀತಾ ಇದೆ. ಆದರೂ ಇದು ತುಂಬ ಚೆನ್ನಾಗಿದೆ. ಎಲ್ಲ ನಮ್ಮ ಸನಾತನ ಧರ್ಮ ಹಿಂದೂಗಳವರು ಎಲ್ಲ ಎಲ್ಲ ಜಾತಿ ಮತ ಭೇದ ಅಂತ ಇಲ್ದಿರ ಬಂದು ಮಾಡ್ತಾ ಇದ್ದಾರೆ ಕಾರ್ಯಕ್ರಮ. ಇದು ತುಂಬ ಚೆನ್ನಾಗಿ ನಡೀತಾ ಇದೆ ದೇವಸ್ಥಾನದ್ದು. ಇನ್ನೂ ಅದ್ಧೂರಿಯಾಗಿ ಜನಸಂದಣಿ ಎಲ್ಲ ಸೇರಬೇಕು, ಎಲ್ಲರಿಗೂ ಇದು ಅರ್ಥ ಆಗಬೇಕು. ಅದರಲ್ಲೂ ಚಿಕ್ಕ ಮಕ್ಕಳು, ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಬರಲೇಬೇಕು. ಇದನ್ನು ಕಣ್ ತುಂಬ್ಕೊಂಡು ನೋಡಬೇಕು, ಹಬ್ಬ ಅಂತ ಆಚರಿಸ್ಬೇಕು.
ಮೂರ್ತಿಗಳು ಎಲ್ಲ ತುಂಬ ಚೆನ್ನಾಗಿದೆ. ಇದನ್ನು ಜನ್ರೇಷನ್ ಹಾಗೆ ಹಾಗೆ ಮರೀದೇ ನಾವು ಮಾಡ್ತಾ ಹೋಗ್ತಾ ಇದ್ರೆ ನೆಕ್ಸ್ಟ್ ಜನ್ರೇಷನ್ ಮಕ್ಕಳಿಗೂ ಇದು ಗೊತ್ತಾಗುತ್ತೆ ಯಾವ ಥರ ಅಂತ. ಅಲ್ಲ, ಒಳ್ಳೆ ಟ್ರೆಡಿಷ್ನಲ್ ಥರ ಚೆನ್ನಾಗಿದೆ. ಎಲ್ಲ ಮಕ್ಕಳಿಗೇನು ಒಂಥರ ಹೊಸ ಥರ ಇರುತ್ತೆ. ಮಕ್ಕಳು ಎಲ್ಲ ಬಂದು ಸ್ಕೂಲ್ ಮಕ್ಕಳಿಗೆ ಒಂದು ದಿನ ಇಟ್ಬಿಟ್ಟು ಅವ್ರನ್ನೂ ಕರ್ಕೊಂಡು ಬಂದು ತೋರಿಸಿದ್ರೆ, ಒಂದು ಟೀಚರ್ಸ್ಗೆ ಸ್ಕೂಲ್ಗೆಲ್ಲ ಇದು ಮಾಡಿದ್ರೆ ಅವ್ರಿಗೆ ಒಂಥರ ಚೆನ್ನಾಗಿರುತ್ತೆ. ನಾವು ವರ್ಷ ವರ್ಷ ಮಾಡಿದ್ರು ಒಂದು ಸ್ವಾರ್ಥಕ ಆಗುತ್ತೆ ಮಕ್ಕಳಿಗೂ. ಇಲ್ಲಾಂದರೆ ಮಕ್ಕಳು ನಾವು ನೋಡಿಲ್ಲ ಅಂತ ಅವರು ಬೇಜಾರು ಮಾಡ್ಕೊತಾರೆ.
ಇದೆಲ್ಲ ಜಮೀನುಗಳಿತ್ತು ಮೊದಲು, ಕಡಲೆಕಾಯಿ ಬೆಳೀತಾಯಿದ್ರು. ಇದರಲ್ಲಿ ಬಸವಣ್ಣ ಬಂದು ತಿಂತಾಯಿದ್ರು. ಆಗ ಯಾವುದೋ ಒಂದು ಗುರು ಹಿರಿಯರ ಸಮುದ್ರದಿಂದ ಆ ಸ್ವಾಮೀಜಿಯವರು ಹೇಳಿದ್ರು, ಈ ಕಡಲೆಕಾಯಿ ಪರಿಷೆ ನಿನಗೆ ವರ್ಷ ವರ್ಷ ಮಾಡ್ತೀವಿ ಅಂತೇಳಿ. ಆಗಿಂದ ನಮಗೂ ಸರಿಯಾಗಿ ಗೊತ್ತಿಲ್ಲ, ಈ ಥರ ನಾವು ತಿಳ್ಕೊಂಡಿರೋದು.
ಇಲ್ಲಿ ಇತಿಹಾಸ ಸುಮಾರು ಕೆಂಪೇಗೌಡರ ಕಾಲದಿಂದ ನಡ್ಕೊಂಡು ಬರ್ತಾ ಇದೆ. ಅದರಂತೆ ಇವತ್ತು ಮುಂದುವರೆದಿದೆ. ಇಲ್ಲಿನ ಶಾಸಕರು ಈ ವರ್ಷ ಭಾರಿ ಇಂಪ್ರೂವ್ ಮಾಡಿಬಿಟ್ಟಿದ್ದಾರೆ. ವರ್ಷ ವರ್ಷ ಇಷ್ಟಿರಲಿಲ್ಲ, ಈ ವರ್ಷ ಅದ್ಧೂರಿಯಾಗಿದೆ, ಶಿಸ್ತಿದೆ, ಸಂಯಮ ಇದೆ, ಭಾರಿ ಚೆನ್ನಾಗಿದೆ ಸರ್ ಇಲ್ಲಿ. ಅಷ್ಟು ಮಾತ್ರ ಒಪ್ಕೋಬೋದು ನಾವು. ಇತಿಹಾಸ ನಡ್ಕೊಂಡ್ ಬಂದಿದೆ, ಇವತ್ತು ನಡ್ಕೊಂಡು ಹೋಗ್ತಾ ಇದೆ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ವ್ಯವಹಾರ ಆಗ್ತಾ ಇದೆ ಇಲ್ಲಿ. ಇಷ್ಟು ಮಾತ್ರ ಸತ್ಯ ಸರ್.
ಎಲ್ಲ ಅಭಿಷೇಕ ಮಾಡಿ ನಂತರ ಪಂಚಾಮೃತ ಕ್ಷೀರಾಭಿಷೇಕ ಎಲ್ಲ ಮಾಡಿ ನಂತರ ಹೂವಿನ ಅಲಂಕಾರ ಇರುತ್ತೆ. ಈ ಬಾರಿ ಹೂವಿನ ಅಲಂಕಾರ ತುಂಬ ವಿಶೇಷವಾಗಿದೆ. ಎಲ್ಲ ಭಕ್ತಾದಿಗಳು ಬಂದು ದೇವ್ರನ್ನ ದರ್ಶನ ಮಾಡಿ ಇಲ್ಲ ಹೂವಿನ ಅಲಂಕಾರ ನೋಡಬೇಕು ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಹಾಗೂ ಈ ಬಸವಣ್ಣನ ಪಾದದಲ್ಲಿ ವೃಷಭಾವತಿ ನದಿ ಅಂತ ಒಂದು ಸೆಲೆ ಇದೆ. ನದಿ ಥರ ಅದು ಹುಟ್ಟಿ ಬೆಳೆಯುತ್ತೆ ಅಂತ ಇವತ್ತಿಗೂ ಅದು ಕತೆ ಇದೆ. ಪಶ್ಚಿಮ ವಾಹಿನಿಗೆ ಹರಿಯುತ್ತೆ ಅಂತ ಒಂದು ಕಥೆನೂ ಇದೆ, ಅದ್ರದ್ದು ಶಾಸನನೂ ಇದೆ. ಈಗ ಅದು ಗುಪ್ತಗಾಮಿನಿಯಾಗಿ ಸುಮಾರು ಒಂದು 20-25 ಅಡಿ ಕೆಳಗಡೆ ಹರಿತಾ ಇದೆ ಅಂತ ಒಂದು ಕತೆ. ಈ ಬಸವಣ್ಣ ಪ್ರತಿ ಜಾತ್ರೆಯಲ್ಲೂ ಹಾಗೂ ಎಲ್ಲ ಹಬ್ಬಗಳಲ್ಲಿ, ಸಂಕ್ರಾಂತಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು, ಶಿವರಾತ್ರಿ, ಗಣಪತಿ ಹಬ್ಬ, ನವರಾತ್ರಿಗಳಲ್ಲೆಲ್ಲ ವಿಶೇಷವಾದ ಅಲಂಕಾರ ಇರುತ್ತೆ.